Hi, hello, ನಮಸ್ಕಾರ. ನಾನು ನಿಮ್ಮ Chethan. Welcome back to A B C kitchen. A B C ಅಂದರೆ ಎನಿಬಡಿ can cook. ಬನ್ನಿ, ಇವತ್ತಿನ ಎಪಿಸೋಡ್ನ ಗೆಸ್ಟ್ ಯಾರು ಮತ್ತು ಅವರು ಯಾವ ಡಿಶಸ್ನ ಮಾಡಿ ತೋರ್ಸೋಕ್ಕೆ ಬಂದಿದ್ದಾರೆ ಅಂತ ನೋಡೋಣ. Welcome ಮಾಡೋಣ ಕುಸುಮ ಅವರು, ಹಾಸನದ ಹತ್ರ ಇರೋ ಕ್ಯಾತ್ನಹಳ್ಳಿ ಅವರು, ಎಕ್ಸ್ ಆರ್ಮಿ ರವಿ ಪ್ರಕಾಶ್ ಅವರ ಪತ್ನಿ. ನಮಸ್ತೆ ಅಮ್ಮ.
ನಮಸ್ಕಾರ, ಕುಸುಮ ಅಂತ ನನ್ನ ಹೆಸರು. ನಾನು ಅಳಸಿ ಬೀಜ, ತೊಗರಿಕಾಳು, ತೊಂಡೆಕಾಯಿ ಬಸ್ಸಾರು ಮಾಡೋಣ ಅಂತ ಬಂದಿದ್ದೀನಿ.
Thank you ಅಮ್ಮ ಬಂದಿದ್ದಕ್ಕೆ. ಸೊ ಇವಾಗ ಎಲ್ಲಿಂದ ಶುರು ಮಾಡೋಣ?
Welcome.
ಇಲ್ಲಿ ಅಂದರೆ ಟೈಮ್ ಸೇವ್ಗೋಸ್ಕರ ನಾವು ಆಲ್ರೆಡಿ ಹಸಿನ್ಕಾಯಿ ಬೀಜನ ಗೆಜ್ಜಿರೋದು, ತೊಂಡೆಕಾಯಿ, ಬೀನ್ಸ್ ಕಾಳನ್ನ ಮೂರೂ ಎರಡು ಚಮಚ ಖಾರ ಪುಡಿ ಹಾಕಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಬೇಯಿಸ್ಕೊಂಡಿದ್ದೀವಿ. ಮೂರು ವಿಷಲ್ ಆಗಿದೆ. ಇದು ಹೇಗಿದೆ ನೋಡೋಣ. ಸೊ ನೋಡ್ಬೋದು, ತೊಂಡೆಕಾಯಿ, ಬೀನ್ಸ್ ಕಾಳು ಮತ್ತು ಹಳಸಿನಕಾಯಿ ಬೀಜ, ಸೊ ಮೂರನ್ನು ಹಾಕಿ ಬೇಯಿಸ್ಕೊಂಡಿರೋದು. ಸೊ ಅಮ್ಮ, ಇದೇನು ಮಾಡ್ಬೇಕು ಇವಾಗ?
ಈಗ ಅದು ಕಟ್ಟು ತೆಗೆದು ಸಾಂಬಾರು ಮಾಡ್ಬೋದು.
ಓಕೆ.
ಅದನ್ನು ಮತ್ತೆ ಒಗ್ಗರಣೆಗೆ ಹಾಕ್ಕೊಂಡು ಹುಚ್ಚೆಳ್ಳು ಪುಡಿ, ಕುಟ್ಟುಂಡಿ ಅಂತ ಕೆಲವ್ರು ಹೇಳ್ತಾರೆ, ನಾವೆಲ್ಲ ಹುಚ್ಚೆಳ್ಳು ಪುಡಿ ಅಂತ ಹೇಳ್ತೀವಿ.
ಹ್ಞೂ ಓಕೆ
ಅದನ್ನು ಹಾಕೊಬಿಟ್ಟು ಪಲ್ಯ ಮಾಡ್ಕೋಬೋದು. ಎರಡು ಸ್ಪೂನ್ ಎಣ್ಣೆ ಹಾಕ್ತಿದ್ದೀನಿ, ಸಾಕು, ಜಾಸ್ತಿ ಬೇಡ ಇದಕ್ಕೆ.
ಓಕೆ ಹ್ಞೂ
ಮತ್ತು ಅದಕ್ಕೆ ಸಾಸಿವೆ, ಸಾಸಿವೆ ಸಿಡಿದ ಮೇಲೆ ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ
ಹ್ಞೂ ಒಂದೆರಡು ಒಣಮೆಣಸಿನ್ಕಾಯಿ.
ಒಂದೆರಡು ಮೂರು ಹಾಕಿದರೆ ಸಾಕು.
ಓಕೆ. ಹ್ಞೂ
ಅದಕ್ಕೆ ಖಾರದ ಪುಡಿ ಹಾಕಿರೋದ್ರಿಂದ ಖಾರ ಆಗುತ್ತೆ.
ಹ್ಞೂ
ಮತ್ತು ಕರಿಬೇವು ಇಷ್ಟು ಹಾಕಿ
ಓಕೆ. ಇದು ಆಲ್ರೆಡಿ ಮಸಾಲೆನೂ ರುಬ್ಬಾಗಿದೆ.
ಮಸಾಲೆ
ಈ ಮಸಾಲೆಗೆ ಏನೇನು ಹಾಕಿದ್ದೀರಾ ಅಂತ ಒಂದು ಸ್ವಲ್ಪ ಹೇಳಿ.
ಹೀಗೆ ಮಸಾಲೆಗೆ
ಒಂದು ಟೊಮ್ಯಾಟೊ, ಅರ್ಧ ಚಮಚ ಜೀರಿಗೆ, ನಾಲ್ಕೈದು ಮೆಣಸು, ಒಂದೂವರೆ ಚಮಚ ಧನಿಯಾ ಪುಡಿ, ಒಂದೂವರೆ ಚಮಚ ಖಾರ ಪುಡಿ, ಒಂದು ಈರುಳ್ಳಿ, ಸ್ವಲ್ಪ ಸಾಂಬಾರು ಸೊಪ್ಪು, ಹುಣಸೆಹಣ್ಣು, ಅರ್ಧ ಕಪ್ ತೆಂಗಿನಕಾಯಿ, ನಾಲ್ಕೈದು ಬೆಳ್ಳುಳ್ಳಿ ಹಾಗೆ ನೀರು ಎಲ್ಲವನ್ನು ಸೇರಿಸಿ ಚೆನ್ನಾಗಿ ಮಿಕ್ಸಿ ಮಾಡಿಕೊಳ್ಳಿ.
ಅದು ತುಂಬ ಸಾಂಬಾರು ಮಾಡಬೇಕು, ನಮಗೆ ಬೇಕು, ಜಾಸ್ತಿ ಜನ ಇದ್ದೀವಿ ಅಂದರೆ ಅದನ್ನು ಸ್ವಲ್ಪ ಪಲ್ಯಕ್ಕೆ ಬೇಯಿಸ್ಕೊಂಡಿದ್ದೀವಲ್ಲ ಅದನ್ನು ಸ್ವಲ್ಪ ರುಬ್ಕೋಬೋದು.
ಕ್ವಾಂಟಿಟಿ ಜಾಸ್ತಿ ಮಾಡಿ. ಹ್ಞೂ ರುಬ್ಕೋಬೇಕು. ಹಾಂ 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 ಹಾಂ
ಗಟ್ಟಿ ಬೇಕು ಅಂದರೆ. ಇಲ್ಲ ಮೂರು ನಾಲ್ಕು ಜನಕ್ಕೆ ಅಂದರೆ ಇದೇ ಸಾಕು.
ಹಾಂ.
ಹಾಕಿ ಸ್ವಲ್ಪ ಕುದೀಲಿ, ಕುದ್ದ ಮೇಲೆ ಅದ್ರ ರಸನ ಹಾಕೋಣ.
ಓಕೆ, ಹಾಕೋದಾ? ಸೊ ಅದ್ರ ಜೊತೆಗೇ ಇವಾಗ ಬೆಂದಿರೋ ಕಾಳುಗಳಿಗೆ ಪಲ್ಯ ಮಾಡೋದಕ್ಕೆ ಒಗ್ಗರಣೆಗೆ ಹಾಕೋತಿದ್ದೀವಿ.
ಇದಕ್ಕೆ ಒಂದು ಮೂರು ಸ್ಪೂನು ಎಣ್ಣೆ ಹಾಕೊಳ್ಳೋದು.
ಹ್ಞೂ, ಇದು ಆಲ್ರೆಡಿ ಬೆಂದಿರೋದ್ರಿಂದ ಕಾಳುಗಳು ಬರೀ ಒಗ್ಗರಣೆ ಹಾಕಿದ್ರೆ ಸಾಕಲ್ಲ?
ಒಗ್ಗರಣೆ ಹಾಕೊಂಡ್ರೆ ಸಾಕು.
ಹ್ಞೂ
ಒಗ್ಗರಣೆ ಹಾಕ್ಬಿಟ್ಟು ಅದ್ರ ಮೇಲೆ ಹುಚ್ಚೆಳ್ಳು ಪುಡಿ ಅಂತ ಇರುತ್ತೆ, ಅದನ್ನು ಹಾಕೊಂಡು ಆಫ್ ಮಾಡಿಬಿಟ್ಟು ಅದನ್ನು ಪುಡಿನ ಉದುರಿಸ್ಬಿಟ್ರೆ ಸಾಕು.
ಹ್ಞೂ ಓಕೆ.
ಎಣ್ಣೆ ಹಾಕಿದ್ದೀನಿ, ಸಾಸಿವೆ ಹಾಕಿದ್ದೀನಿ, ಕರಿಬೇವು ಹಾಕ್ತಿದ್ದೀನಿ.
ಹ್ಞೂ
ಕರಿಬೇವು ಹಾಕಿ ಹಾಕೊಂಡ್ರೆ ಸಾಕು. ಯಾಕೆಂದರೆ ಕುಟ್ಟುಂಡಿಲಲ್ಲೂ ಖಾರ ಇರುತ್ತೆ, ಆದ್ದರಿಂದ ಸ್ವಲ್ಪ ಖಾರ ಹಾಕೊಂಡ್ರೆ ಸಾಕು. ಕಾಯಿ ಈರುಳ್ಳಿ ಹಾಕ್ತಿದ್ದೀನಿ.
ಹಾಕಿದೆ. ಹ್ಞೂ, ಈರುಳ್ಳಿ ಒಂದು ಎರಡು ಈರುಳ್ಳಿನಾ?
ಹಾಂ, ಎರಡು ಈರುಳ್ಳಿ ಹಾಕೊಂಡ್ರೆ ಪರವಾಗಿಲ್ಲ, ಅದೇನು ಜಾಸ್ತಿ ಹಾಕೊಂಡ್ರೂ ಚೆನ್ನಾಗಿರುತ್ತೆ.
ಓಕೆ. ಹ್ಞೂ, ಚೆನ್ನಾಗಿರುತ್ತೆ ರುಚಿ. ಓಕೆ, ಈ ಅಡುಗೆನ ಎಲ್ಲಿ ಕಲ್ತ್ಕೊಂಡ್ರಿ?
ಇದು ಅಡುಗೆ ಸಾಮಾನ್ಯ ನಮ್ಮ ಅಮ್ಮನೇ ಹೇಳ್ಕೊಟ್ಟಿದ್ದು ಹಳ್ಳಿಯಿಂದ.
ಓಕೆ, ಅಮ್ಮನ ಹೆಸರು?
ಅಮ್ಮನ ಹೆಸರು ಹೊನ್ನಮ್ಮ ಅಂತ.
ಹೊನ್ನಮ್ಮ. ಓಕೆ.
ಹಾಂ, ಆ ಕಡೆ ಹಳ್ಳಿ ಅಡುಗೆ ಎಲ್ಲ ಅಮ್ಮನೇ ಕಲಿಸ್ಕೊಟ್ಟಿರೋದು.
ಹ್ಞೂ ಹ್ಞೂ
ಆದರೂ ನಾನು ಬಿಡ್ತಾಯಿಲ್ಲ, ಮಧ್ಯೆ ಮಧ್ಯೆ ಮಾಡ್ತೀನಿ. ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ ಇದು.
ಓಕೆ. ಈ ಥರ ಅಡುಗೆಗಳೆಲ್ಲ ಸ್ವಲ್ಪ ಕಡಿಮೆ ಆಗಿದಾವಲ್ವಾ?
ನನ್ನ ಮಗನಿಗಂತೂ ಹೌದು, ಇವಾಗಂತೂ ಕಡಿಮೆನೇ. ಹಳ್ಳೀಲಿ ಬಿಟ್ಟರೆ ಇನ್ನೆಲ್ಲೂ ಸಿಟಿ ಕಡೆ ಮಾಡಲ್ಲ.
ಹ್ಞೂ.
ಅದರಲ್ಲೂ ನನ್ನ ಮಗ ಸೊಸೆಗೆ ತುಂಬ ಇಷ್ಟ ಇದು.
ಓಕೆ.
ವಾರಕ್ಕೊಂದ್ಸರಿ ನನ್ನ ಮಗ ಕೇಳ್ತಾ ಇರ್ತಾನೆ, ಮಾಡಮ್ಮ ಅಂತ.
ಹ್ಞೂ. ಸೊ ಹಳಸಿನಕಾಯಿ ಸೀಸನ್ ಬಂದಾಗೆಲ್ಲ ಮಾಡೋದು.
ಹಳಸಿಕಾಯಿ ಸೀಸನ್ ಬಂದಾಗ ಹಳಸಿಕಾಯಿ ಇದರಲ್ಲಿ ಕಡಲೆಕಾಳು ನೆನೆಸಿ ಮಾಡ್ಬೋದು, ಅವರೆಕಾಳು ಹುರಿದ್ಬಿಟ್ಟು ಮಾಡ್ಬೋದು.
ಹ್ಞೂ. ಓಕೆ.
ಇದೇ ಥರ ಸೇಮ್ ಮಾಡ್ಕೋಬೋದು. ಈಗ ಹಳಸಿಕಾಯಿ ಸಿಗಲ್ಲ, ಹಳಸಿ ಬೀಜದಲ್ಲಿ ಮಾಡ್ತಿದ್ದೀನಿ.
ಹ್ಞೂ ಹ್ಞೂ ಹ್ಞೂ. ಇದಕ್ಕೆ ನೆಕ್ಸ್ಟ್ ಏನು ಹಾಕಬೇಕು?
ನೆಕ್ಸ್ಟ್ ಕಾಳು ಹಾಕ್ಬೇಕಾಗತ್ತೆ.
ಓಕೆ, ಹಾಕ್ಲಾ?
ಹ್ಞೂ, ಅಂದರೆ ಕಾಳು ಸೋಸೋದಿರುತ್ತೆ ಮನೆಯಲ್ಲಿ, ಅದರಿಂದ ಸೋಸ್ಕೊಂಡ್ರೆ ಈಸಿ ಆಗೋದು.
ಹ್ಞೂ ಹ್ಞೂ ಹ್ಞೂ
ಹಾಂ, ಅದೇನಿದೆ ಕಟ್ಟು, ಅದನ್ನು ಇವಾಗ ಸಾಂಬಾರಿಗೆ
ಹ್ಞೂ. ಈ ಕಟ್ಟನ್ನ ಮಿಕ್ಸ್ ಮಾಡೋಣ.
ಹ್ಞೂ ಮಿಕ್ಸ್ ಮಾಡಿ.
ಹ್ಞೂ. ನಮಗೆ ಸಾಂಬಾರು ಯಾವ ಹದಕ್ಕೆ ಬೇಕೋ ಅದನ್ನು ನೋಡಿಕೊಂಡು.
ಯಾವ ಅದಕ್ಕೆ ಬೇಕೋ, ತೆಳುಗೆ ಬೇಕೋ, ಗಟ್ಟಿ ಬೇಕೋ ಅದ್ರ ತಕ್ಕನೆ ನೀರು ಹಾಕೊಂಡ್ರೆ ಸಾಕು.
ಓಕೆ, ಇನ್ನೊಂದು ಸ್ವಲ್ಪ ಬೇಕಾ?
ಇಲ್ಲ ಸಾಕು, ಬೇಕು.
ಸಾಕು.
ಮುದ್ದೆ ಊಟ ಮಾಡೋದಾದರೆ ಇಷ್ಟು ಗಟ್ಟಿ ಬೇಕು.
ಹ್ಞೂ.
ಅನ್ನಕ್ಕೆ ಬೇಕು ಅಂದರೆ ತೆಳುಗೆ ಮಾಡ್ಕೋಬೋದು.
ಓಕೆ. ಇದು ಬರೀ ತರಕಾರಿ ಬೇಯಿಸ್ಕೊಳ್ಳೋದು ಒಂದೇ ಕೆಲಸ ಅನಿಸುತ್ತೆ, ಅದಾದಮೇಲೆ ಮಿಕ್ಕಿದ್ದೆಲ್ಲ.
ಹೌದು, ಇದು ಹೆಚ್ಕೊಂಡು ಬೇಯಿಸ್ಕೊಂಡು ಕುಕ್ಕರ್ ವಿಷಯಲ್ಲಿ ಇದೇ ಟೈಮ್ ಹಿಡಿಯುತ್ತೆ.
ಹ್ಞೂ, ಅದಾದಮೇಲೆ ಮಿಕ್ಕಿದ್ದು.
ಹಾಗೆ ಬೇಗ ಅದಾದಮೇಲೆ ಒಂದು ಕಾಲು ಗಂಟೆದು ಎರಡೂ ಆಗೋಗುತ್ತೆ.
ಓಕೆ.
ಇದಕ್ಕೆ ಮುದ್ದೆನಾದ್ರು ಮಾಡ್ಕೋಬೋದು, ಅನ್ನನಾದ್ರು ಮಾಡ್ಕೋಬೋದು.
ಹ್ಞೂ ಹ್ಞೂ.
ಬಿಸಿ ಅನ್ನಕ್ಕೆ ತುಪ್ಪ ಬೆಣ್ಣೆ ಹಾಕೊಂಡು ಊಟ ಮಾಡಿದರೆ ತುಂಬ ಟೇಸ್ಟ್ ಇರುತ್ತೆ.
ಓಕೆ, ಪಲ್ಯನೂ ಆಗುತ್ತೆ.
ಇದು ಸೈಡಿಗೆ ಪಲ್ಯ ಆಯಿತು. ಒಂದರಲ್ಲಿ ಎರಡು ಅಡುಗೆನೂ ಮುಗಿದೋಗುತ್ತೆ.
ಹ್ಞೂ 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 ಹ್ಞೂ. ಸೊ ಸಪ್ರೇಟಾಗಿ ಪಲ್ಯ ಮಾಡಬೇಕು ಅಂತ ಏನಿರಲ್ಲ.
ಏನಿಲ್ಲ, ಇದೇ ಆಗುತ್ತೆ ಸೈಡ್ಸ್ಗೆ.
ಹ್ಞೂ, ನಡೆಯುತ್ತೆ.
ಮತ್ತು
ಸೊ ಇವಾಗ ಕಾಯಿ ತುರಿ, ಒಂದು ಕಾಲು ಭಾಗನ ಕಾಯಿ ತುರಿ.
ಹ್ಞೂ ಕಾಲು ಭಾಗ ಒಂದು ಚಿಕ್ಕದು ಇರುತ್ತಲ್ಲ, ಹಾಕಿದರೂ ಟೇಸ್ಟು ಒಟ್ನಲ್ಲಿ ಮಿನಿಮಮ್ಮು ಒಂದು ಕಾಲು ಬಟ್ಲು ಬೇಕಾಗುತ್ತೆ.
ಹ್ಞೂ ಹ್ಞೂ ಚೆನ್ನಾಗಿರುತ್ತೆ. ಹ್ಞೂ
ಇಲ್ಲ ತುಂಬ ಹಾಕಿದರೂ ಚೆನ್ನಾಗಿರುತ್ತೆ.
ಸೊ ಆಲ್ರೆಡಿ ಮೂರು ವಿಷಲ್ ಹಾಕಿರೋದ್ರಿಂದ ಜಾಸ್ತಿ ಬೇಯಿಸೋ ಅವಶ್ಯಕತೆ ಏನಿಲ್ಲ ಅಲ್ಲ?
ಇಲ್ಲ, ಅದು ಸಾಕಾಗೋಗಿದೆ, ಅದು ಆಗೋಗಿದೆ.
ಓಕೆ.
ಅದು ಸ್ಟವ್ ಆಫ್ ಮಾಡಿಬಿಟ್ಟು ಚೆಳ್ಳು ಹುರ್ಕೋಬೇಕು.
ಹ್ಞೂ ಹಾಂ ಹುರ್ಕೋಬೇಕು.
ಹುರ್ಕೊಬಿಟ್ಟು ಅದಕ್ಕೆ ಜೀರಿಗೆ, ಹುಣಸೆಹಣ್ಣು, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಬೆಲ್ಲ ಅಷ್ಟನ್ನು ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳೋದು.
ಜೀರಿಗೆ, ಹುಣಸೆಹಣ್ಣು, ಬೆಳ್ಳುಳ್ಳಿ, ಬೆಲ್ಲ. ಹಾಂ, ಪುಡಿ ಮಾಡ್ಕೋಬೇಕು. ಹಾಂ ಹ್ಞೂ
ಪುಡಿ ಮಾಡ್ಕೋಬೇಕೀಗ. ಆಫ್ ಮಾಡ್ಕೊಂಡು ಇದನ್ನು ಮಿಕ್ಸ್ ಮಾಡಬೇಕು.
ಇದೆಷ್ಟು ಸ್ಪೂನ್ ಹಾಕ್ಬೇಕಾಗತ್ತೆ?
ಇದು ಕಾಳು ಎಷ್ಟಿರುತ್ತೆ ಅದನ್ನು ನೋಡಿಬಿಟ್ಟು ಹಾಕೋಬೋದು.
ಹ್ಞೂ
ತುಂಬ ಹಾಕಿದರೂ ಚೆನ್ನಾಗಲ್ಲ, ಕಮ್ಮಿ ಹಾಕಿಲ್ಲ.
ಓಕೆ.
ನಾವು ಕಾಳು ಜಾಸ್ತಿ ಬಂತು ಅಂದರೆ ಜಾಸ್ತಿ ಹಾಕೊಳ್ಳೋದು.
ಹ್ಞೂ ಇದು ಬೇಕಾದ್ರೆ ಕೊನೆಗೆ ಹಾಕೋದ್ರಿಂದ ರುಚಿಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಹಾಕೋಬೋದು.
ಅಷ್ಟು ನೋಡ್ಕೊಂಡು ಹಾಕೋಬೋದು.
ಹ್ಞೂ
ಬೇಕು ಅಂದರೆ ಹಾಕೋಬೋದು, ಇಲ್ಲ ಅಂದರೆ ಸರಿಯಾಗಿದೆ ಅಂದರೆ ಸಾಕು, ಆಗುತ್ತೆ.
ಮುಚ್ಚಿಬಿಡೋಣಲ್ಲ.
ಹ್ಞೂ
ಓಕೆ.
ಇದು ಚೆನ್ನಾಗಿ ಕುದಿಸ್ಬೇಕು. ಹುಳಿ ಹಾಕಿರ್ತೀವಲ್ಲ, ಅದರಿಂದ ಸ್ವಲ್ಪ ಚೆನ್ನಾಗಿ ಕುದ್ರಷ್ಟು ಟೇಸ್ಟು ಚೆನ್ನಾಗಿ ಬರುತ್ತೆ.
ಹ್ಞೂ ಚೆನ್ನಾಗಿ ಬರುತ್ತೆ.
ಸ್ವಲ್ಪನೇ ಹಾಕೋಣ, ಯಾಕೆಂದರೆ ಆ ಕಾಳಿಗೆ ಹಾಕ್ಕೊಂಡಿದ್ದೀವಲ್ಲ, ಅದರಿಂದ ಸ್ವಲ್ಪ ಹಾಕ್ಕೊಂಡು ಬೇಕು ಅಂದರೆ ಆಮೇಲೆ ಪುಡಿ ಉದುರಿಸ್ಕೋಬೋದು.
ಹ್ಞೂ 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 ಓಕೆ,
ಉಪ್ಪು ಹಾಕ್ಬಿಟ್ರೆ ಇದಾಗುತ್ತೆ. ಹ್ಞೂ ಆಯಿತು ಅನ್ನೋದು ಅಡುಗೆ.
ಆಫ್ ಮಾಡೋಣ ಹಾಗಾದರೆ.
ಹ್ಞೂ ಆಫ್ ಮಾಡಿ
ಇವಾಗ ಟೇಸ್ಟ್ ನೋಡೋಣ. ಪಲ್ಯದ ಮತ್ತು ಸಾಂಬಾರು ಎರಡೂ ರೆಡಿಯಾಗಿದೆ. ಸೊ ಕಾಳುಗಳ ಬಸ್ಸಾರು, ಬನ್ನಿ ನೋಡೋಣ ಟೇಸ್ಟ್ ಹೇಗಿದೆ ಅಂತ.
ನೋಡಿ, ನಾನು ಮಾಡಿರೋ recipe ಚೆನ್ನಾಗಿದೆ ಹೇಗೆ ನೋಡಿ.
Thank you thank you thank you.
Welcome welcome to.
So ತುಂಬ ಅಂದರೆ ಮಾಡುವಾಗಲೇ, ಈ ಅಡುಗೆ ಮಾಡುವಾಗಲೇ ಅದರದ್ದು ಪರಿಮಳ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಸಾಂಬಾರಿಗೆ ಒಗ್ಗರಣೆ ಹಾಕೋದಾಗಲಿ, ಇಲ್ಲ ಕಾಳುಗಳು ಬೇಯಿಸುವಾಗಲಿ ಪ್ರತಿಯೊಂದು ಪರಿಮಳ ಸೂಪರಾಗಿತ್ತು. ನೋಡೋಣ ಟೇಸ್ಟ್ ಇವಾಗ. ಅದಕ್ಕೆ ಕುಟ್ಟುಂಡಿ ಅಂತ ಏನು ಹೇಳಿದ್ರು ಅದೇ ಆ್ಯಕ್ಚುಲಿ ಅದರದ್ದು ಟೇಸ್ಟ್ನ ಎನ್ಹ್ಯಾನ್ಸ್ ಮಾಡೋದು. ಅಲ್ಟಿಮೇಟ್ ಆಗಿದೆ ಪಲ್ಯ ಅಂತೂ,
ಬಿಸಿ ಇದೆಯಾ?
ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಆ ಹುಣಸೆಹಣ್ಣಿಂದ ಹುಳಿ ಕ ಎಷ್ಟು ಚೆನ್ನಾಗಿ ಬಾಯಲ್ಲಿ ಸಿಗ್ತಾ ಇದೆ ಅಂತಂದರೆ, ಅನ್ನ ಮುದ್ದೆ ಸಿಕ್ಕರೆ ಭರ್ಜರಿ ಊಟ ಮಾಡ್ಬೋದು. ಇದ್ರ ಮುಂದೆ ಯಾವ ನಾನ್ ವೆಜ್ಜೂ ಬೇಡ, ಅಷ್ಟು ಸೂಪರಾಗಿರೋ ಡಿಶಸ್ನ ಮಾಡಿಕೊಟ್ಟಿದ್ದಾರೆ ಕುಸುಮಮ್ಮ ಅವರು. ತುಂಬ thank you ನಮ್ಮ ಸ್ಟುಡಿಯೋಗೆ ಬಂದು ನಿಮ್ಮ ಸಮಯವನ್ನು ಕೊಟ್ಟು ಇಂಥ ಒಳ್ಳೆ ಡಿಶ್ ಮಾಡಿ ನಮ್ಮ ವೀಕ್ಷಕರಿಗೆಲ್ಲ ತೋರಿಸಿದ್ರ, ತುಂಬ thank you.
ನಮಸ್ಕಾರ.
ಆಮೇಲೆ ನಮ್ಮ ಸ್ಟುಡಿಯೋಗೆ ಬಂದು ನಿಮ್ಗೆ ಏನು ಅನ್ನಿಸ್ತು ಮತ್ತು ಇಲ್ಲಿನ ಎಕ್ಸ್ಪೀರಿಯನ್ಸ್ನ ಒಂದು ಸ್ವಲ್ಪ ನಮ್ಮ ವೀಕ್ಷಕರಿಗೆ ಹೇಳಿ, ಏನು ಅನ್ನಿಸ್ತು ನಿಮಗೆ?
ಇಲ್ಲ, ತುಂಬ ಖುಷಿಯಾಯಿತು.
ಓಕೆ, ಕ್ಯಾಮ್ರಾ ನೋಡಿ.
ಈ ಅಡುಗೆನ ನಮ್ಮ ಮನೇಲಿ ಎಲ್ಲ ಇಷ್ಟಪಡ್ತಾರೆ.
ಹಾಂ,
ತುಂಬ ಖುಷಿಯಾಗಿದೆ ನನಗೆ. ಮಾಡಬೇಕು ಅಂತ ನನ್ನ ಸೊಸೆ ಹೇಳ್ತಿದ್ಲು. ನಾನು ಬೇಡ ಕಣೆ, ಇದು ಎಲ್ಲ ಸಾಮಾನ್ಯ ಮಾಡೋದೇ ಇದು ಅಡುಗೆ ಅಂದೆ.
ಓಕೆ,
ಇಲ್ಲ, ಆದರೂ ಕೆಲವರು ಈಗಿನ ಜನ್ರೇಷನ್ನಿಗೆ ಗೊತ್ತಿಲ್ಲ ಅದು.
ಹೌದು,
ಹಿಂದೆ ನಿಮ್ಮ ಜನ್ರೇಷನಲ್ಲಿ ಇತ್ತೇನೋ, ಇವಾಗ ಅದು ನಮ್ಮ ಜನ್ರೇಷನ್ ಇಲ್ಲ, ಮಾಡಲೇಬೇಕು ಅಂತ ಸಪೋರ್ಟ್ ಮಾಡ್ಕೊಂಡು ಕರ್ಕೊಂಬಂದು ಮಾಡಿಸಿದ್ದಾಳೆ.
Thank you aunty ಬಂದಿದ್ದಕ್ಕೆ.
Thank you.
ಸೊ ಹೀಗೆ ನೋಡ್ತಾ ಇರಿ ಎ ಬಿ ಸಿ ಕಿಚನ್. ಮುಂದಿನ ದಿನಗಳಲ್ಲಿ ವೆರೈಟಿ ವೆರೈಟಿ ಡಿಶಸ್ಗಳು ನಿಮ್ಮ ಮುಂದೆ ಬರುತ್ತೆ. ಅದಕ್ಕೆ ನೀವೇನು ಮಾಡ್ಕೋಬೇಕು ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಸೊ ನಮ್ಮ ಪ್ರತಿಯೊಂದು ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗಳಲ್ಲಿ ಸಿಗುತ್ತೆ. Thank you, ನಮಸ್ಕಾರ.